ಏ ಮಹೇಂದ್ರ, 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 ಸರ್ಕಲ್ ಹೋಗಿ ಹಂಗೆ ಬರಕ್ಕೆ ಹೇಳು.
ಈಗ ನಮಗೆ ಈಗ ನಮ್ಮ ಕೋಪ ಪುರಸಭೆಗೆ ಈಗ ಸಂಜೆ 6 ಗಂಟೆಗೆ ಟೈಮ್ ಕೊಟ್ಟಿದ್ದರು, ನಿಗದಿ ಮಾಡಿದರು. ಎಲ್ಲ ಕಡೆ ಪ್ರಚಾರ ಮುಗಿಸ್ಕೊಂಡ್ಬಂದು ಈಗ ಕೋಪ ಪುರಸಭೆ ವ್ಯಾಪ್ತಿಗೆ ಪುರಸಭೆ ಪಂಚಾಯತಿ ಮುಂದೆನೇ ಬಂದಿದ್ದಾರೆ. ಹಾಗಾಗಿ ನಾವು ನಮ್ಮ ಡಿ.ಕೆ. ಸುರೇಶ್ ಅಣ್ಣವರು ಕಳೆದ ಎರಡು ಬಾರಿನೂ ಜಯಶೀಲರಾಗಿದ್ದಾರೆ. ಈ ಸಾರಿ ಗೆದ್ದರೆ ಹ್ಯಾಟ್ರಿಕ್ ಆಗ್ತಾರೆ. ಇದರಲ್ಲಿ ಈ ಗೆಲ್ಲೋ 100% ಇವ್ರು ಯಾವುದೋ ಸೋಲೆ ಮಾತೇ ಇಲ್ಲ. 100% ಗೆದ್ದೇ ಗೆಲ್ತಾರೆ. ಇವರು ತಿಪ್ಪು ರವ ಏನು ಹಾಕ್ದ್ರೂ ಅಮಿತ್ ಶಾ ಅಲ್ಲ, ಇದೆಲ್ಲ ಪಿತೂರಿ ಅಮಿತ್ ಶಾದೇ ಅನಿಸುತ್ತೆ ನನಗಂತೂ. ಡಾಕ್ಟರ್ ಮಂಜುನಾಥ್ ಅವ್ರನ್ನ ಹಾಕಿರೋದು ಅವ್ರ ಪಾಪ ಗೊತ್ತೇ ಇರಲಿಲ್ಲ ಅನಿಸುತ್ತೆ. ಏನೋ ಎಲೆಕ್ಷನು ಇದು ಅವ್ರಿಗೆ ಬೇಕಾಗಿರಲಿಲ್ಲ. ಮೇನ್ ಅವ್ರ ಟಾರ್ಗೆಟು ಡಿ.ಕೆ. ಸುರೇಶ್ ಅವರು. ಅಲ್ಲಿ ನಮ್ಮ ಸಂಸದ ಇದು ನಮ್ಮ ಸಂಸತ್ತಲ್ಲಿ ಧ್ವನಿ ಎತ್ತಿದ್ದಾರೆ. ಅವ್ರ ಉದ್ದೇಶ, ಬಿಜೆಪಿಯ ಉದ್ದೇಶ ಏನಂತಂದರೆ ಸಂಸತ್ತಲ್ಲಿ ಯಾರು ಧ್ವನಿ ಎತ್ತಾರೋ ಅವ್ನು ಟಾರ್ಗೆಟ್ ಮಾಡಬೇಕು ಅನ್ನೋ ಉದ್ದೇಶ ಅವ್ರದ್ದು. ಆದರೆ ಈ ನಮ್ಮ ಕನಕಪುರ ಬಂಡೆಗಳಿದ್ದಾರಲ್ಲ ಅಣ್ಣ ತಮ್ಮಂದರು, ಯಾವುದೇ ಕಾರಣಕ್ಕೂ ಅವ್ರಿಗೆ ಮೋದಿಗೆ ಅಂತಲ್ಲ ಯಾರಿಗೂ ಭಯಪಡೋಂಥ ಅವಶ್ಯಕತೆ ಇಲ್ಲ. ಮೊನ್ನೆ ಮುನ್ನೂತ್ತೊಂಬತ್ತು ಯಾವುದೋ ಇದರಲ್ಲಿ ಹೇಳಿದ್ದಾರೆ, ಯಾವುದನ್ನ ಭಯಪಟ್ಟದಂಥ ಎರಡು ಯಾರು ಇದ್ದಾರೆ ಅಂತಂದರೆ ಡಿ.ಕೆ. ಮತ್ತು ಡಿ.ಕೆ. ಬ್ರದರ್ಸ್ ಅಷ್ಟೇ. ನಾನು ಹೇಳೋದು ಅಷ್ಟೇ.
ಬಿಜೆಪಿ ಅಭಿವೃದ್ಧಿ ಕೆಲಸಗಳೇ
ಈ ಭಾಗದಲ್ಲಿ ನಾನು ಹೇಳೋದು ಅಷ್ಟೇ, ನಾವು ಬಿಜೆಪಿ ಎಷ್ಟೋ ಟಾರ್ಗೆಟ್ ಮಾಡ್ತಾರೆ, ನಾವು ಯಾವುದಕ್ಕೂ ಭಯ ಪಡಲ್ಲ. ಈ 100% ಡಿ.ಕೆ. ಸುರೇಶ್ ಗೆಲ್ಲೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ. ಈ ಅವ್ರು ಹೇಳ್ದಂಗೆ ಕೋಪ ವ್ಯಾಪ್ತಿಯಲ್ಲಿ ನಾವು ಲೀಡ್ ಕೊಟ್ಟೇ ಕೊಡ್ತೀವಿ.
ಎಷ್ಟು ಲೀಡ್ ಕೊಡ್ತೀರಾ ಸರ್ ದೊಡ್ಡ
2000 ಗ್ಯಾರಂಟಿ ಲೀಡ್ ಕೊಟ್ಟೇ ಕೊಡ್ತೀವಿ.
ಈ ಬಾರಿ ಜಯ.
ಈ ಬಾರಿ 100% ಡಿ.ಕೆ. ಸುರೇಶ್ ನಮ್ಗೆ ಎರಡು ಬೇಡಿಕೆ ಕೊಟ್ಟಿದ್ರು, ಕಾವೇರಿ ನೀರು ಮತ್ತು ಕ್ಯಾಸಲ್ ಫ್ಯಾಕ್ಟ್ರಿ ಅವೆರಡೂ ರಿವ್ಯೂ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ 2000 ಲೀಡ್ ಕೊಟ್ಟೇ ಕೊಡ್ತೀವಿ ಅಂತೇಳಿ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಏ ಮಹೇಂದ್ರ, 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 ಸರ್ಕಲ್ ಹೋಗಿ ಹಂಗೆ ಬರಕ್ಕೆ ಹೇಳು. ಸರ್ಕಲ್ ಹೋಗಿ ಹಂಗೆ ಬರಕ್ಕೆ ಹೇಳು. ಅಣ್ಣ, ಅಣ್ಣ, ಹಂಗೆ ಬಾ, ಬನ್ನಿ ಬನ್ನಿ. ಅಣ್ಣ, ಹೇಳು ಮಹೇಂದ್ರ ನೀನು. ಏ ರಮೇಶ್.
ಗ್ಯಾರಂಟಿಗಳ ಮನದಲ್ಲಿ ಸ್ಮರಿಸಿ.